ಆತ್ಮೀಯ ವೀಕ್ಷಕರಿಗೆಲ್ಲ Buy to Sale ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಸೂಪರ್ ಆಗಿರುವಂತಹ ಕಡಿಮೆ ಬಜೆಟಿನ ಮನೆ ಮತ್ತು ಜಾಗವನ್ನು ನಿಮಗೆಲ್ಲ ತೋರಿಸ್ತಾ ಇದ್ದೇವೆ. ವೀಕ್ಷಕರೇ, ಈ ಮನೆಗೆ ಸಂಬಂಧಪಟ್ಟಂತಹ ಪ್ರತಿಯೊಂದು ಮಾಹಿತಿಯನ್ನು ವಿಡಿಯೋದಲ್ಲಿ ತಿಳಿಸಿಕೊಟ್ಟಿರ್ತೇವೆ. ಹಾಗಾಗಿ ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ವಿಡಿಯೋನ ಕೊನೆಯವರೆಗೂ ತಪ್ಪದೆ ನೋಡಿ. ಆ್ಯಂಡ್ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಇನ್ನೂ ಹೆಚ್ಚಿನ ವಿಡಿಯೋಗಳನ್ನು ನೋಡಲು ಈಗಲೇ ವಿಡಿಯೋಗಳಿಗೆ ಕಾಣಿಸ್ತಿರುವಂತಹ ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಓಕೆ, ನೆಕ್ಸ್ಟ್ ಮನೆಗೆ ಬರುವಂತಹ ರಸ್ತೆಯ ಮಾರ್ಗ ಇದಾಗಿದ್ದು ಹತ್ತಿರದಲ್ಲೇ ಮೇನ್ ರೋಡ್ ಸಹ ಇರ್ತದೆ. ಮೊದಲಿಗೆ ಮನೆಗೆ ಸಂಬಂಧಪಟ್ಟಂತೆ ನಾವು ನೋಡೋದಾದರೆ ಒಟ್ಟು ಜಾಗ ಐದು ಸೆನ್ಸ್ ಇರುವಂಥದ್ದು, ಅಂದರೆ ಸ್ಕ್ವೇರ್ ಫೀಟ್ ಲೆಕ್ಕದಲ್ಲಿ ಎರಡು ಸಾವಿರದ ನೂರ ಎಪ್ಪತ್ತೈದು ಸ್ಕ್ವೇರ್ ಫೀಟ್ ಒಟ್ಟು ಜಾಗದ ವಿಸ್ತೀರ್ಣ ಆಗಿರುತ್ತದೆ. ಆ್ಯಂಡ್ ಮನೆಯ ಮುಂಭಾಗದಲ್ಲಿ ವಿಶಾಲವಾದ ಜಾಗ ಇದ್ದು ಇಲ್ಲಿ ಪಾರ್ಕಿಂಗ್ ಸ್ಪೇಸ್ ಕೂಡ ಇರ್ತದೆ. ಹಾಗೆ ಮನೆಯಲ್ಲಿ ಮಕ್ಕಳೆಲ್ಲ ಇದ್ದರೆ ಇಲ್ಲಿ ಆಟ ಆಡಲಿಕ್ಕೆ ಕೂಡ ಜಾಗ ಉಂಟು. ವೀಕ್ಷಕರೇ, ಇವತ್ತು ನಾವು ನಿಮಗೆ ತೋರಿಸ್ತಾ ಇರುವಂತಹ ಈ ಮನೆ ಟೂ ಬಿ ಎಚ್ ಕೆ ಮನೆಯಾಗಿದೆ ಮತ್ತು ತುಂಬಾ ಚೆನ್ನಾಗಿದೆ. ಹಾಗೆ ಈ ಮನೆಯನ್ನು ವಾಸ್ತು ಪ್ರಕಾರವಾಗಿ ಕಟ್ಟಲಾಗಿದ್ದು ಮನೆಯ ಮುಂಭಾಗದಲ್ಲಿ ತುಳಸಿ ಕಟ್ಟೆಯನ್ನು ಕೂಡ ನಾವು ನೋಡಬಹುದು. pakshikere ಜಂಕ್ಷನ್ನಿಂದ ಕೇವಲ ಒಂದು ಕಿಲೋಮೀಟರ್ ಅಂತರದಲ್ಲಿ ಒಂದು ಒಳ್ಳೆಯ ಲೊಕೇಶನಲ್ಲಿ ಈ ಮನೆಯನ್ನು ಬಿಲ್ಡ್ ಮಾಡಲಾಗಿದ್ದು ಮನೆಯ ಹತ್ತಿರದಲ್ಲಿ ದೇವಸ್ಥಾನ ಕೂಡ ಇರುತ್ತದೆ. ಓಕೆ, ನೆಕ್ಸ್ಟ್ ಟೆರೆಸ್ಗೆ ಹೋಗೋದಕ್ಕೆ ಇಲ್ಲಿ ಮನೆಯ ಹೊರಭಾಗದಿಂದ ಸ್ಟೇರ್ ಕೇಸನ್ನು ಮಾಡಲಾಗಿದ್ದು ಮನೆಯ ಸುತ್ತಮುತ್ತ ಎಲ್ಲ ಯಾವ ರೀತಿ ಇದೆ ಅಂತೇಳಿ ನಿಮಗೆ ನಂತರದಲ್ಲಿ ತೋರಿಸ್ತೇವೆ. ಸೊ ಅದಕ್ಕಿಂತ ಮೊದಲು ಈಗ ಮನೆಯ ಒಳಗೆ ಹೇಗೆಲ್ಲ ಇದೆ ಅಂತೇಳಿ ನೋಡೋಣ ಬನ್ನಿ. ಮನೆಯ ಒಳಗೆ ಹೋಗೋದಕ್ಕಿಂತ ಮೊದಲು ಮನೆಯ ಮುಂಭಾಗದಲ್ಲಿ ಸಿಟೌಟ್ ಕಂಡು ಬರ್ತದೆ. ಹಾಗೆ ಈ ಒಂದು ಮನೆಯ ಮುಖ್ಯದ್ವಾರ ಅಂತ ನಾವು ನೋಡೋದಾದರೆ ಉತ್ತರ ದಿಕ್ಕಿನಲ್ಲಿ ಇರುತ್ತದೆ. ವೀಕ್ಷಕರೇ, ಈ ಮನೆಯ ಒಳಗೆ ಪ್ರವೇಶವಾಗ್ತಾ ಇದ್ದಂತೆ ನಮಗೆ ಸುಂದರವಾದಂತಹ ಲಿವಿಂಗ್ ಏರಿಯಾ ಕಂಡು ಬರ್ತದೆ. ಹಾಗೆಯೇ ಈ ಒಂದು ಲಿವಿಂಗ್ ಏರಿಯಾ ತುಂಬಾ ಸ್ಪೇಷಿಯಸ್ ಆಗಿದ್ದು ನೋಡಲಿಕ್ಕೆ ಕೂಡ ತುಂಬಾ ಚೆನ್ನಾಗಿದೆ. ಆ್ಯಂಡ್ ಈ ಒಂದು ಹಾಲ್ನಲ್ಲಿ ಡೈನಿಂಗ್ ಸೆಟಪ್ ಹಾಗೆ ಎಡಭಾಗದಲ್ಲಿ ವಾಲ್ ಅಟ್ಯಾಚ್ಡ್ ಪೂಜಾ ಮಂದಿರವನ್ನು ನೋಡಬಹುದಾಗಿದೆ. ಓಕೆ, ನೆಕ್ಸ್ಟ್ ಈ ಮನೆ ಟೂ ಬಿ ಎಚ್ ಕೆ ಮನೆಯಾಗಿದ್ದು ಈ ಮನೆಯಲ್ಲಿ ಒಟ್ಟು ಎರಡು ಬೆಡ್ರೂಮ್ಗಳು ಮತ್ತು ಎರಡು ವಾಶ್ರೂಮ್ಗಳನ್ನು ನೋಡ್ತೇವೆ. ಸೊ ಒಂದು ವಾಶ್ರೂಮ್ ಈ ಮನೆಯ ಹೊರಭಾಗದಲ್ಲಿ ಇದ್ದರೆ ಮತ್ತೊಂದು ವಾಶ್ರೂಮ್ ಮನೆಯ ಒಳಭಾಗದಲ್ಲಿ ಇರ್ತದೆ. ಆ್ಯಂಡ್ ಈ ಒಂದು ಲಿವಿಂಗ್ ಏರಿಯಾದಲ್ಲಿ ಕಾಣಿಸ್ತಾ ಇರುವಂತಹ ಈ ಒಂದು ವುಡನ್ ಆರ್ಚ್ ಕೂಡ ತುಂಬಾ ಬ್ಯೂಟಿಫುಲ್ ಆಗಿರುವಂತಹ ಡಿಸೈನಲ್ಲಿ ಫಿನಿಶ್ ಮಾಡಲಾಗಿದ್ದು ತುಂಬಾ ಅಟ್ರಾಕ್ಟಿವ್ ಆಗಿದೆ.
ಓಕೆ, ಈ ಮನೆಯಲ್ಲಿರುವಂತಹ ಎರಡು ಬೆಡ್ರೂಮ್ಗಳಲ್ಲಿ ಫಸ್ಟ್ ಬೆಡ್ರೂಮ್ ಯಾವ ರೀತಿಯಾಗಿದೆ ಅಂತೇಳಿ ನಿಮಗೆ ತೋರಿಸ್ತಾ ಇದ್ದೇವೆ, ನೋಡ್ತಾ ಇರಬಹುದು. ಆಲ್ಮೋಸ್ಟ್ ಎರಡು ಬೆಡ್ರೂಮ್ಗಳು ಕೂಡ ಸೇಮ್ ಇದ್ದು ಈ ಎರಡು ಬೆಡ್ರೂಮ್ಗಳು ಕಾಮನ್ ಬೆಡ್ರೂಮ್ಗಳಾಗಿರ್ತವೆ. ಈ ಮನೆಯಲ್ಲಿ ನೀರಿನ ವ್ಯವಸ್ಥೆ ಅಂತ ನೋಡೋದಾದರೆ ಪಂಚಾಯತ್ ವಾಟರ್ ಫೆಸಿಲಿಟಿ ಇರುತ್ತದೆ. ಹಾಗೆ ಈ ಮನೆಯನ್ನು ಕನ್ಸ್ಟ್ರಕ್ಟ್ ಮಾಡಿ ಏಳು ವರ್ಷ ಆಗಿದೆ. ಸೆಕೆಂಡ್ ಬೆಡ್ರೂಮಿಂದ ಹೊರಗಡೆ ಬರ್ತಾ ಇದ್ದಂತೆ ಪಕ್ಕದಲ್ಲಿ ಒಂದು ಸೆಪ್ರೇಟ್ ಆಗಿರುವಂತಹ wash basin area with cabinet and ಮಿರರನ್ನು ನಾವಿಲ್ಲಿ ನೋಡಬಹುದಾಗಿದೆ. ಆ್ಯಂಡ್ ಈ ಒಂದು ವಾಶ್ ಬೇಷನ್ ಏರಿಯಾ ಪಕ್ಕದಲ್ಲಿ ಜನರಲ್ ವಾಶ್ರೂಮ್ ಕೂಡ ಇರ್ತದೆ. ಸೊ ಈ ಒಂದು ವಾಶ್ರೂಮ್ ಒಳಗೆ ಹೇಗೆಲ್ಲ ಇದೆ ಅಂತೇಳಿ ನಾವು ನೋಡೋದಾದರೆ ಇಲ್ಲಿ geyser, ventilator, window, western design commode, tile wall ಪ್ರತಿಯೊಂದನ್ನು ಕೂಡ ನಾವಿಲ್ಲಿ ನೋಡ್ತೇವೆ. ನೆಕ್ಸ್ಟು ಈ ಮನೆಯಲ್ಲಿರುವಂತಹ ಅಡುಗೆ ಮನೆ ಯಾವ ರೀತಿ ಇದೆ ಅಂತೇಳಿ ಈಗ ನೋಡ್ತಾ ಇರಬಹುದು. ಇಲ್ಲಿ ಬಲಭಾಗದಲ್ಲಿ ವಾಲ್ ರ್ಯಾಕ್ ಎಲ್ಲ ಇದ್ದು ಈ ಒಂದು ಅಡುಗೆ ಮನೆಯಲ್ಲಿ ಕಂಪ್ಲೀಟ್ ಆಗಿ ಇಲ್ಲಿ ಕಿಚನ್ ಡ್ರಾಯರ್ ಸಿಸ್ಟಮ್ ಅನ್ನು ಮಾಡಲಾಗಿದೆ. ಹಾಗೆಯೇ ಈ ಒಂದು ಅಡುಗೆ ಮನೆಯ ಪಕ್ಕದಲ್ಲಿ ಯುಟಿಲಿಟಿ ಏರಿಯಾ ಇದ್ದು ಇಲ್ಲಿ ವಾಷಿಂಗ್ ಮಿಷಿನ್ ಪ್ರಾವಿಷನ್ ಹಾಗೆಯೇ ಸಿಲಿಂಡರ್ ಎಲ್ಲ ಇಟ್ಕೊಳ್ಳೋದಕ್ಕೆ ಅಂತೇಳಿ ಸ್ಪೇಸ್ ಕೂಡ ಇರ್ತದೆ. ಮತ್ತು ಆಗಲೇ ಹೇಳಿದಂತೆ ಈ ಮನೆಯಲ್ಲಿ ಎರಡು ವಾಶ್ರೂಮ್ಗಳಿದ್ದು ಒಂದು ಮನೆಯ ಒಳಭಾಗದಲ್ಲಿದ್ದರೆ ಮತ್ತೊಂದು ಮನೆಯ ಹೊರಭಾಗದಲ್ಲಿ ಸೆಪ್ರೇಟ್ ಆಗಿ ಇರುತ್ತದೆ. ಫೈನಲಿ ಈ ಮನೆಯ ಬಗ್ಗೆ ಹೇಳುವುದಾದರೆ ಜಂಕ್ಷನಿಂದ ಕೇವಲ ಒಂದು ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ಇರುವಂತಹ ಈ ಮನೆ ತುಂಬಾ ಚೆನ್ನಾಗಿದ್ದು ವೆಲ್ ಮೇಂಟೈನ್ಡ್ ಹೌಸ್ ಅಂತಲೇ ಹೇಳ್ಬೋದು. ಹಾಗೆಯೇ ಬಜೆಟಲ್ಲಿ ನಾವು ನೋಡೋದಾದರೂ ಕೂಡ ವರ್ತ್ ಇದೆ. ಎನಿವೇಸ್ ಈ ಮನೆ ಎಕ್ಸಾಕ್ಟ್ ಲೊಕೇಶನ್ ಅಂತ ನೋಡೋದಾದರೆ ಎನ್ ಎಚ್ ಇಂದ ಐದು ಕಿಲೋಮೀಟರ್, pakshikere ಜಂಕ್ಷನಿಂದ ಕೇವಲ ಒಂದು ಕಿಲೋಮೀಟರ್, ಕೆಮ್ರಾಲ್ ಅತ್ತೂರು ಅರಸು ಕುಂಜಿರಾಯ ದೇವಸ್ಥಾನದ ಹಿಂಭಾಗದಲ್ಲಿ ಈ ಮನೆ ಇರುತ್ತದೆ. ನೆಕ್ಸ್ಟ್ ಪ್ರೈಸ್ ಅಂತ ನೋಡೋದಾದ್ರೆ ಓನರ್ ಅವರು ಇಪ್ಪತ್ತೊಂಬತ್ತು ಲಕ್ಷ ಹೇಳ್ತಾರೆ. ಹಾಗೆ ಸ್ಲೈಟ್ಲಿ ನೆಗೋಷಿಯಬಲ್ ಕೂಡ ಇರ್ತದೆ. ಯಾರಿಗಾದರೂ ಈ ಮನೆಯನ್ನು ಬೈ ಮಾಡಬೇಕು ಅನ್ನುವ ಆಸಕ್ತಿ ಇದ್ದರೆ ನಾವು ಡಿಸ್ಪ್ಲೇ ಮೇಲೆ ಡೈರೆಕ್ಟ್ ಓನರ್ ನಂಬರನ್ನು ಮೆನ್ಷನ್ ಮಾಡಿದ್ದೇವೆ. ಸೊ ನೀವು ಹೆಚ್ಚಿನ ಮಾಹಿತಿಗಾಗಿ ಡೈರೆಕ್ಟ್ ಓನರ್ ಅವರನ್ನು ಕಾಂಟ್ಯಾಕ್ಟ್ ಮಾಡ್ಬೋದು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಅವರಿಗೆ ಕೂಡ ವಿಡಿಯೋನ ಶೇರ್ ಮಾಡಿ. ಹಾಗೆ ಇನ್ನೂ ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಈಗಲೇ ವಿಡಿಯೋಗಳಿಗೆ ಕಾಣಿಸ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. Because ಇದೇ ರೀತಿಯಾಗಿ ನಾವು ಹೊಸ ಹೊಸ ವಿಡಿಯೋಗಳನ್ನು ಹಾಕ್ತಾ ಇರ್ತೇವೆ. ಸೊ ಪ್ರತಿಯೊಂದು ವಿಡಿಯೋವನ್ನು ನೀವು ತಕ್ಷಣವೇ ನೋಡ್ಬೋದು ಅಂತ ಹೇಳ್ತಾ ಮತ್ತೆ ನಿಮಗೆಲ್ಲ ಸಿಗ್ತೇವೆ ಮುಂದಿನ ಹೊಸ ವಿಡಿಯೋದಲ್ಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.